ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಸೊ ನಾನಿವತ್ತು ತುಂಬ ಅಂದರೆ ತುಂಬ ಖುಷಿಯಾಗಿದ್ದೇನೆ. ಯಾಕೆ ಅಂತ ನಿಮಗೆ ತಮ್ಮನೇಲಿ ನೋಡಿದಾಗಲೇ ಗೊತ್ತಾಗಿರ್ಬೋದು. ಹೌದು, ನಂದು 1K reach ಆಗಿದೆ. ಆಫ್ಟರ್ 1 ಇಯರಿಂದ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದದ್ದು ಇವಾಗ ನನಗೆ ಅದೊಂದು ಪ್ರತಿಫಲ ಸಿಕ್ಕಿದಂತಾಗಿದೆ. ರಿಯಲಿ ಇವತ್ತಿಗೆ 1.1050 subscribers ಆಗಿದೆ ನನಗೆ. ಸೊ ಅದಕ್ಕೆ ಸೆಲೆಬ್ರೇಟ್ ಮಾಡಬೇಕಲ್ವಾ? ಸೊ ಅದಕ್ಕಾಗಿ ಇವಾಗ ನಾನು ಕೇಕ್ ಶಾಪಿಗೆ ಹೋಗ್ತಿದ್ದೇನೆ. ಸೊ ಕಲ್ಲಡ್ಕದಲ್ಲಿ ಜಸ್ಟ್ ಬೇಕಿದೆಯಲ್ವಾ, ಅಲ್ಲಿಗೆ ಹೋಗ್ತಿದ್ದೇನೆ. ಒಂದು ಚಿಕ್ಕದಾಗಿ ಒಂದು ಸೆಲೆಬ್ರೇಟ್ ಮಾಡುವ ಅಂತ. ಸೊ ನನಗೆ ರೆಡ್ ವೆಲ್ವೆಟ್ ಕೇಕ್ ಬೇಕಿತ್ತು, ಬಟ್ ಅದು ಸಿಗಲಿಲ್ಲ ಅನ್ಫಾರ್ಚುನೇಟ್ಲಿ. ಯಾಕಂದರೆ ಅದು ಕಸ್ಟಮೈಸ್ಡ್ ಮಾಡಿದರೆ ಮಾತ್ರ ಸಿಗುವುದಂತ ಹೇಳಿದರು. ಪರವಾಗಿಲ್ಲ, ಇರಲಿ ಅಂತ ಬೇರೆ ಕೇಕ್ ಒಂದನ್ನು ಆರ್ಡರ್ ಮಾಡಿದೆ. ಆ್ಯಕ್ಚುಲಿ ಏನು ಅಂದರೆ, ನನಗೆ 1K subscribers ಆಗಲಿಕ್ಕೆ 1 ಇಯರ್ ತಗೊಳ್ಬೇಕಾಯಿತು. ಯಾಕಂದರೆ ನಾನು 2 ಮಂತಲ್ಲಿ ವ್ಲಾಗ್ ಮಾಡ್ತಾನೆ ಇರಲಿಲ್ಲ, ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದೆ. ಮತ್ತು ನನಗೆ ಪುನಃ ಕಂಟಿನ್ಯೂ ಮಾಡುವ ಅಂತ ಇತ್ತು. ನಾವು ಇವಾಗ ಬೇರೆ ವ್ಲಾಗೆಲ್ಲ ನೋಡ್ತೀವಿ, ಅದನ್ನು ನೋಡಿ ಇನ್ಸ್ಪೈರ್ ಆಗಿಬಿಡ್ತೇವೆ. ಸೊ ಅದರೊಟ್ಟಿಗೆ ಈ 1K number ಇದೆಯಲ್ವ, ಅದು ಕೂಡ ಇರಲಿ ಅಂತ. ಖಾಲಿ ಕೇಕ್ ಆದರೆ ತುಂಬ ಚೆನ್ನಾಗಿ ಕಾಣಿಸಲ್ಲಲ್ವಾ, ಸೊ ಇರಲಿ ಅಂತ ಒಂದು ನಂಬರ್ ಮತ್ತು ಒಂದು ಬ್ಲಾಸ್ಟ್ ಇದೆಯಲ್ವಾ, ಏನು ಪಾರ್ಟಿ ಪಾಪರ್, ಅದನ್ನು ಕೂಡ ತಗೊಂಡೆ. ಇವಾಗೆಲ್ಲ ರ್ಯಾಪ್ ಮಾಡಿ ಕೊಡ್ತಿದ್ದಾರೆ ನೋಡಿ. Thank you.
HDFC Bank Smart Hub Vyapar.
Thank you. So finally ನಾನು ಮನೆಗೆ ಬಂದೆ. ಇವಾಗ ಕೇಕನ್ನು ಫ್ರಿಜ್ಜಲ್ಲಿ ಇಡಬೇಕು. ಈವ್ನಿಂಗ್ ಆಗುವಾಗ ಕಟ್ ಮಾಡುವ ಅಂತ, ಸೆಲೆಬ್ರೇಟ್ ಮಾಡುವ ಅಂತ ಹಾಗೆ ಇಟ್ಬಿಟ್ಟೆ. ಹಾಗೆ ತುಂಬ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದಷ್ಟೇ. ಒಂಥರ ಸೆಲೆಬ್ರೇಟ್ ಮಾಡುವ ಅಂತಾಯಿತು, ಅದಕ್ಕೆ ಮಾಡಿದೆ ಅಷ್ಟೇ. ಆಮೇಲೆ ಇವಾಗ ಕೆಲವೊಬ್ಬರು ಅಂದ್ಕೊಂಡಿರಬಹುದು, ಏನಂದರೆ 1K subscribers ಆಗಿದೆಯಲ್ವಾ, ಸೊ ಇನ್ನು ದುಡ್ಡು ಬರ್ಬೋದೇನೋ ಅಂತ. ಸೊ ನಿಜವಾಗ್ಲೂ ಇಲ್ಲ, ದುಡ್ಡು ಬರುವುದೇ ಇಲ್ಲ. ಅದಕ್ಕೊಂದು ಟೈಮಿಂಗ್ಸ್ ಇದೆ. ಯೂಟ್ಯೂಬಲ್ಲಿ ಅಂದರೆ ಎರ್ನ್ ಮಾಡೋದಾಗಲಿ ಏನಾದರೂ ಮಾಡೋದಂದರೆ ತುಂಬ ಅಂದರೆ ತುಂಬ ಕಷ್ಟ ಇದೆ. ಇವಾಗ ಜಸ್ಟ್ ನಾನು ಬಿಗಿನಿಂಗ್ ಆಗ್ತಾ ಇದೆ, 1Kಗೆ ರೀಚ್ ಆಗಿದ್ದೇನಷ್ಟೇ.
ಈ ಯೂಟ್ಯೂಬಲ್ಲಿ 1K subscribers plus 4000 watch hours ಹಾಕಬೇಕು. ನಂದು ವಾಚ್ ಅವರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಅದು ಕಂಪ್ಲೀಟ್ ಆಗೋಕ್ಕೆ ಇನ್ನೂ ಒಂದು ಸ್ವಲ್ಪ ಟೈಮ್ ತಗೊಳ್ಬೋದು. ವಾಚ್ ಅವರ್ಸ್ ಹೇಗೆ ಕೌಂಟ್ ಆಗ್ತದೆ ಅಂದರೆ, ನೀವು ನನ್ನ ವೀಡಿಯೋ ನೋಡ್ತೀರಲ್ಲ, ಅದನ್ನು ಒಂದು ಸ್ವಲ್ಪನೂ ಕೂಡ ಸ್ಕಿಪ್ ಮಾಡದೆ ನೋಡಬೇಕು. ಆವಾಗ ನನಗೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗೋಕ್ಕೆ ಬೇಗ ಈಸಿಯಾಗಿ ಬಿಡ್ತದೆ. ಸೊ ಹೌದು, ದುಡ್ಡಂತೂ ಬರೋದೇ ಇಲ್ಲ, ಇವಾಗ ಜಸ್ಟ್ ಸ್ಟಾರ್ಟ್ ಮಾಡಿದ್ದೇನೆ ಅಷ್ಟೇ. ಆಮೇಲೇನು ನೋಡಿ, ಇವಾಗ ಕೇಕ್ ಕಟ್ಟಿಂಗ್ ಎಲ್ಲ ಮಾಡ್ತಿದ್ದಾರೆ. ನನಗೆ ಮಕ್ಕಳ ಜೊತೆನೇ ಮಾಡುವ ಅಂತಾಯಿತು. ಸೊ ಮಕ್ಕಳ ಹತ್ರನೇ ಕೇಕೆಲ್ಲ ಕಟ್ಟಿಂಗ್ ಮಾಡಿಸಿದೆ. ನನ್ನ ನೆಪ್ಯೂ ಮತ್ತು ಮಗಳು ಹೀಗೆ ಎಲ್ಲ ಒಟ್ಟಿಗೆ ಮಾಡಿದರು. ನೋಡಿ, ನಂದು ಇವಾಗ ನಾನು ಅಲ್ಲಿ ಹಾಕಿದ್ದೇನೆ ಟಿವಿಯಲ್ಲಿ. ಒಂದೊಂದು ಸಲ ಟಿವಿಯಲ್ಲೂ ಕೂಡ ಹಾಕ್ತೇನೆ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇವಾಗ ನೋಡಿ, ಪಾಪ್ ಬ್ಲಾಸ್ಟರ್ ಮಾಡ್ತಿದ್ದಾರೆ. ಅದು ಕರೆಕ್ಟಾಗಿ ಆಯಿತು. ಒಂದೊಂದು ಸಲ ಅದು ಏನು ವರ್ಕೌಟ್ ಆಗೋದೇ ಇಲ್ಲ. ಆಮೇಲೆ ಇದಿಷ್ಟು ನೋಡಿ, ಇದು ಮಾಡಿದ ಮೇಲೆ ಈ ಥರ ಇದನ್ನು ಇನ್ನು ಕ್ಲೀನ್ ಮಾಡಬೇಕಲ್ವ. ಕೇಕಲ್ಲಿ ಇಟ್ಟಿದ್ದೇನೆ, ಕೇಕಿಗೆ ಒಂಚೂರು ಕೂಡ ಬೀಳಲಿಲ್ಲ. ಆಮೇಲೆ ಎಲ್ಲ ಕಟ್ಟಿಂಗೆಲ್ಲ ಆದಮೇಲೆ ಕೇಕೆಲ್ಲ ಹಂಚ್ಕೊಂಡ್ವಿ. ನಂದು ನೋಡಿ, ಇವಾಗ ನಾನು ಹೇಳಿದ್ನಲ್ವ, ತೋರಿಸ್ತಿದ್ದೇನೆ. ಇದರಲ್ಲಿ 1.04K ಅಂತ ಇತ್ತು ನಾನು ಮೊನ್ನೆ ಇದು ವಿಡಿಯೋ ಮಾಡುವಾಗ, ಇವಾಗ ಜಾಸ್ತಿ ಆಗಿದೆ. ಇದು ಆ್ಯಕ್ಚುಲಿ 2 ಡೇಸ್ ಇದ್ದು ವಿಡಿಯೋ ಮಾಡಿದ್ದೇನೆ. ಇದು ನಾನೊಂದು ಬೇರೆ ನನ್ನ ಹಸ್ಬೆಂಡ್ ಕಸಿನ್ ಇದ್ದು ಫ್ಯಾಮಿಲಿಯಲ್ಲಿ ಸರ್ಕಮ್ಸ್ಟ್ಯಾನ್ಸ್ ಫಂಕ್ಷನ್ ಇತ್ತು, ಸೊ ಅಲ್ಲಿಗೆ ಹೋಗಿದ್ದೆ ನಾನು. ಇವಿಷ್ಟು. ಈ ವಿಡಿಯೋ ತುಂಬ ಶಾರ್ಟ್ ಆಗಿದೆ, ಯಾಕಂದರೆ ಜಾಸ್ತಿ ಏನು ಸೆಲೆಬ್ರೇಟ್ ವಿಡಿಯೋ ಅಷ್ಟೇ ಅಲ್ವಾ. ಆಮೇಲೆ ನಾನು ಅಲ್ಲಿಂದಲೇ ನಮಗೆ ಮಂತ್ಲಿ ಗ್ರೋಸರಿ ಆಗಬೇಕಿತ್ತು. ಸೊ ನಾವು ಮಾಮೂಲಾಗಿ ಯಾವಾಗಲೂ ಹೋಗೋದು ಮಂಗಲ ಶಾಪಿಗೆ ಅಲ್ವಾ. ಸೊ ಅಲ್ಲಿಗೆ ಹೋಗಿ ನಮ್ಮದು ಮಂತ್ಲಿ ಗ್ರೋಸರಿ ಎಲ್ಲ ನಾವು ಶಾಪಿಂಗ್ ಮಾಡಿದ್ವಿ. ಅಲ್ಲಿಂದ ಮತ್ತೆ ಮನೆಗೆ. ಸೊ ಇದೊಂದು ಸ್ಮಾಲ್ ವಿಡಿಯೋ ಅಷ್ಟೇ. ನಿಮಗೆ ಇಷ್ಟ ಆದರೆ ನೀವು ಲೈಕ್ ಮಾಡಿ, ವಾಚ್ ಮಾಡಿ. ಇನ್ನು ನನಗೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗೋಕ್ಕೆ ಅದು ಕೂಡ ಒಂದು ಮೋಟಿವೇಟ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. Thank you, bye.